ಇಲ್ಲಿ ನಮ್ಮ ನವಲಗುಂದ ತಾಲೂಕು ಸರ ಇದು ಅಮರಗೋಳ ಗ್ರಾಮದೊಳಗೆ ಒಂದು ಹಾವು ಬಂದತ್ತು, ನಾಗರಹಾವು ಬಂದತ್ತು ಅಂತ ಹೇಳಿದ್ರೆ ಅದು ಯಾವ ಹಾವು ನೋಡ್ಬೇಕ್ರಿ, ಅದು ನಾಗರಹಾವು ಅಂತ ಹೇಳ್ತಾರೆ. ಯಾರ ಮನೆ ಯಾರ ಮನೆ ಸರ ಇದು? ಹಾಂ, ಮುದ್ಗೋಡ್ರಿ. ಅಂದರೆ ಹೆಸರು ಬಸನಗೌಡ ಮುದಿಗೌಡ್ರ ಮನೆ ಮುಂದೆ ಒಂದು ಇಟ್ಟಂಗಿ ಹಾಕ್ಯಾರ ಇಲ್ಲಿ. ಇಲ್ಲೇ ಮುಂಜಾನೆ ಬೆಳ ಬೆಳಗಿನ ಅದು ಇಟ್ಟಂಗಿ ಒಳಗೆ ಹೊಕ್ಕೊಂತಂತ. ಅದು ಎಲ್ಲಿ ಐತಿ ನೋಡೋಣ್ರಿ, ಅದು ಯಾವ ಸೈಡ್ ಅದು ಇತ್ತಾಗ ಹೋಗೈತೆ ಅಂತಾರೆ. ನೀಟಾಗಿ ಹಸನ್ ಮಾಡ್ಬೇಕ್ರಿ. ಇಲ್ಲೇ ಮನೆಯನ್ ಕೊಪ್ಪ ಅಂತೇಳಿ ಇವ್ರು ಎಮ್ ಎಲ್ ಎರ್ ಮನೆ ಹಿಂದ್ಗಡೆನೇ ಇದೆ. ಇಲ್ಲಿ ಒಂದು ಜಾಗ ನೋಡ್ಬೇಕ್ರಿ, ಇದ್ರಾಗ ಹಸನ್ ಮಾಡ್ಬೇಕು. ಇಲ್ಲೇ ಹೋಗೈತೇನ್ರಿ? ಹ್ಞೂ ಹ್ಞೂ ಇದು ಏನೈತಲ್ಲ ಇದನ್ನು ತೆಗಿಬೇಕ್ರಿ. ಒಂದು ಒಂದು ಈಟ್ ಇಟ್ಟಂಗೆ ತೆಗೆದ್ರೆ ತೆಗೆದು ಒಂದು ಸ್ವಲ್ಪ ಅದನ್ನ ನೋಡಿದ್ವಿ ಅಂದ್ರೆ ಗೊತ್ತೈತಿ ಹೊರಬೀಸಕತ್ರೆ ಇದು. ಇಲ್ಲಿ ಏನಾರು ಬಂದಿರ್ಬೇಕು ನೋಡಿ ಒಂದು ಈಟ್ ಇದು ಮಾಡೋಣ. ನೀವು ಅದನ್ನು ಮುಂಜಾನೆಗನ ಎಷ್ಟೊತ್ತಿಗೆ ಆತ್ರಿ ಹೋಗಿ ಒಳಗೆ? ಅದು ಇಪ್ಪತ್ತು ನಿಮಿಷ ರೀ. ಹೌದ್ರಾ? ಒಂದು ಇಪ್ಪತ್ತು ನಿಮಿಷ ಆತಂತಾರ ನೋಡೋಣ್ರಿ. ಇದನ್ನು ತೆಗಿಯಾಕೆ ಬರ್ತದೆ ಒಂದಿಷ್ಟು.
ಆಗಾಕತ್ತಲ್ರಿಪ್ಪ ಇದು. ನೋಡ್ರಿ, ನನಗೆ ಇದ್ರ ಮಾಹಿತಿ ಎಲ್ಲ ಒಮ್ಮೆ ತೋರಿಸ್ಕೊಟ್ರೆ ಈಗ ಆಗಾಕತ್ತೇನ್ರಿ ಅದು?
ಹಾಂ ರೈಟ್, ಇಲ್ಲೇ ಹಾಂ ಆಗಾಗ್ತದಲ್ರಿ. ಆಯಿತು, ರೆಡಿ ಐತಿ.
ಬಂದ್ ಬಂದ್ ಮಾಡಲಿಲ್ಲ ರೀ ಅನ್ನೋಟ.
ಹಾಂ, ಬಂದ್ ಮಾಡ್ಬಿಡ್ರಿ. ಇಲ್ಲೆಲ್ಲ ಇಟ್ಟಂಗಿ ತೆಗೆದ್ರು ಒಂದಿಷ್ಟು ಇಟ್ಕೊಂಡ ಎಲ್ಲ ತೆಗೆದೇವಿ. ಇನ್ನೊಂದಿಷ್ಟು ಐತಿ ಇದ್ರೊಳಗೆ ನೋಡೋಣ, ಸಿಕ್ಕರೆ ನಸೀಬ, ಸಿಗಲಿಲ್ಲ ಅಂದ್ರೆ ಇದು ಎಲ್ಲೇ ಹೊರಗಡೆ ಹೋಗೈತೆ ಅಂತ ತಿಳ್ಕೊಬೇಕು. ಇಲ್ಲೇ ನೋಡೋಣ, ತೆಗೀರಿ ಬ್ರದರ್, ಅದನ್ನು ಮಾಡೋರು ತೆಗೀರಿ, ತೋರ್ಲಿ. ಇಲ್ಲ ಚಲೋ ಚಲೋ ಐತಿ. ಒಂದು ಈಟ್ ಹತ್ತು ಯಾ ಇಪ್ಪತ್ತು ಸೆಕೆಂಡ್ ಅಷ್ಟೇ. ಇಲ್ಲಿ ನೋಡ್ರಿ ನಾಗರಾವ್ ರೀ ಅದ ಪಕ್ಕ. ಅವ್ರ ಮನೆಯವ್ರು ನೋಡ್ಯಾನಂದ್ರೆ ಇವ್ರ ಅಜ್ಜಾರ ಇಲ್ಲ ಇಲ್ಲ ಅನ್ನಕತ್ರ. ಯಾಕಂದ್ರೆ ಅದು ಪೂರ್ತಿ ನಾವು ಹಿಂಗೆ ರೌಂಡ್ ರೌಂಡ್ ತಕ್ಕೊಂಡು ಬಂದೇವಲ್ರಿ, ಹಿಂಗೆ ತೆಗಿಬೇಕ್ರಿ. ಅಂದ್ರೆ ಅದು ಸಿಕ್ಕೊಂತೈತಿ. ಇಲ್ಲೇ ಐತಿ ನೋಡ್ದ, ಇದು ಕೆರೆ ಅವ, ಇದು ನಾಗರಾವ್ ರೀ ಪಕ್ಕ.
ಹೋಗಾಕ ಚಾನ್ಸ್ ಇಲ್ಲ ಅಂತ ಗೊತ್ತಿತ್ತು ನಂಗೆ.
ಹಿಂಗಾಗಿ ಅದಕ್ಕೆ ಇಲ್ಲೇ ಐತಿ. ಹಾಂ, ಅವ್ರು ನೋಡಿದ್ರೆ ಇಲ್ಲಿ ತೆಗ್ಯಾಕೆ ಬಂದೇವಿ. ಎಷ್ಟೊತ್ತನ ಇಟ್ಟಂಗೆ ಇಟ್ಟಂಗೆ ಎಲ್ಲ ತೆಗೆದ್ವಿ. ಇನ್ನೊಂದಿಷ್ಟು ಭಾಳ ಅಂತಂದ್ರೆ ಒಂದಿಟ್ಟು ಇನ್ನೊಂದು ಗುಂಪು ಇದು ಇನ್ನೊಂದು ಇಷ್ಟ ಇದಾವೆ. ಹಾಂ, ಇದನ್ನ ತೆಗೆದ. ಹಾಂ, ಎಸ್ಕಿ ಹಾಂ ಈಗ ಸರ್ ಎದಕ್ಕೆ ಏನು ಮಾಡ್ತೀರಿ ಅಜ್ಜಾರ? ಹಾಂ, ನೀರು ತೆಗ್ಯಾಕತ್ತೇವಿ ನಾವು, ತೆಗಿಲಿ. ಈಗ ನೋಡಿರಿ ಎಷ್ಟು ರೇಡ್ ಆಗೈತಿ ಈಗ ಅದ್ರ. ಪಾಪ ಅವರು ನಾವು ಕುಡ್ಸೆ ತೆಗೆದೇವಿ. ಒಂದು ಈಟ್ ಇದನ್ನು ಕಂಟಿನ್ಯೂ ಮಾಡ್ರಿ ಸರ. ಸರ ಇಲ್ಲಿ ಬರ್ರಿ, ನೀವು ಇದನ್ನ ತೆಗೀರಿ, ಇಲ್ಲಾಂದ್ರೆ ಇನ್ನೊಂದು ತೆಕ್ಕೊಡ್ತೀರಿ. ಎಲ್ಲಿ ಐತೆ ಅದು? ಇರಲಿ, ಎಲ್ಲ ಎಲ್ಲ ಕಡೆ ಇರಲಿ, ತೋರಿ ಹಿಡಿಲಿ. ಇಲ್ಲ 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 ಇಲ್ಲ, ಅಲ್ಲೇ ನಿಂದ್ರಿ ಇಲ್ಲಿಕ್ಯಾರ, ನಾ ಅಲ್ಲೇ ತೊಗೊಂತೇನೆ.
ಹಾಂ
ಹಾಂ, ಇತ್ತಾಗಾರ ಬಾಯ್. ಇಲ್ಲ ನೋಡ್ದ, ಇದು ಹಾಂ ನೋಡ್ರಿ, ಬೇಡ ತಡ್ರಿ, ಬೇಡ. ನೋಡ್ದ ಅನಾವತ್ತ ನೋಡ್ರಿಲ್ಲ, ನಾ ನೋಡ್ರಿ, ಹೌದನ? ಇಲ್ಲಿ ಬರ್ರಿ. ಇಲ್ಲ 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 ತಡ್ರಿ, ಇಲ್ಲ ತಡ್ರಿ, ಅಷ್ಟೇ ಇಲ್ಲ ನೋಡ್ರಿ. ನಡಿ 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 ತಮ್ಮ, ಹಚ್ಕೊಂಡು ನಡಿ, ಹಚ್ಕೊಂಡು ನಡಿ, ಹಚ್ಕೊಂಡು ನಡಿ. ಹ್ಞೂ, ಅಲ್ಲೇ ಏನೈತಿ ಇನ್ನೊಂದು ಇದು ತೆಗಿಬೇಕ್ರಿ ಅದನ್ನ. ಹ್ಞೂ, ಪೂರ್ತಿ ತೆಗಿಬೇಕ. ಇದಕ್ಕೆ ಹಿಂಗೆ ಬರ್ರಿ.
ತಡ್ರಪ್ಪ,
ಯಾಕಂತಂದ್ರೆ ಇವು ರಕ್ಷಣೆ ಮಾಡ್ಬೇಕ್ರಿ ನಾವು. ಯಾಕಂತಂದ್ರೆ ರಕ್ಷಣೆದೊಳಗೆ ಇದಿತ್ತಂತಂದ್ರೆ ಎಲ್ಲರೂ ಇದನ್ನ ಬಚಾವ್ ಮಾಡ್ಬೇಕು. ಇಲ್ಲಿ ನಮ್ಮ ಅಮರಗೋಳ ಗ್ರಾಮದೊಳಗೆ ಯಾಕಂದ್ರೆ ಹೆಸರಂತದ್ದು ಐತಿ ಇಲ್ಲಿ. ಇಲ್ಲಿ ನಾಗರ ಪಂಚಮಿಗೆ ಇದೊಂದು ವಿಶೇಷವಾದ ಊರಿಗೆ ಭಕ್ತದ ಭಕ್ತ ಭಕ್ತಾದಿಗಳು ಬಂದ ಬರ್ತಾರ. ಹಿಂಗಾಗಿ ನಾವು ಇದನ್ನ ರಕ್ಷಣೆ ಮಾಡ್ಬೇಕು. ಹಿಂಗಾಗಿ ಹಾಂ, ಯಾಕಂತಂತಂದ್ರೆ ಭಾಳ
ಸರಿಲ್ಲ.
ರೊಟ್ಟಿ ಪಲ್ಯ ಹಾಕಿ ಹೊಟ್ಟೆ ಹಸಿತು, ಹೊಟ್ಟೆ ಹಸಿತು.
ಹ್ಞೂ ಇದೇ ನೋಡ್ರಲ್ಲ, ಈ ಮುರು ಹಾಕೊಂತಂದ್ರೆ ಭಾಳ ಬರ್ಸಕ.
ಬಾಳೆಲ್ಲ ಚುಸ್ತೈತ್ರಿ ಅದು ಹಿಂದೆ.
ಹಾಂ, ಯಾಕಂತಂದ್ರೆ ಇದನ್ನ ಅಷ್ಟು ಹ್ಯಾಂಡಲ್ ಮಾಡೋದು ಅಷ್ಟಲ್ರಿ, ಫಸ್ಟಿಗೆ ಹಿಡ್ದಾಗ ಅದು ಭಾಳ ರೋಷ ಆಕತಿ, ಭಾಳ ಇದು ಆಕತ್ರಿ ಅದು. ಯಾಕಂತಂದ್ರೆ ಇದನ್ನ ನಾವು ಸರಳಾಗಿ ರೆಸ್ಕ್ಯೂ ಮಾಡೋದಲ್ಲ. ಇದು ಹೆಸರು ಏನೈತಲ್ರಿ ಅಮ್ಮಾರ, ಇದು ಮನೆಯಾರ ಹೆಸರು ನಾಗನಗೌಡ್ರಿ? ಹಾಂ, ನಾಗನಗೌಡ ಮಲ್ಲಾ ಮಲ್ಲಾಪುರ ರೀ, ಮುದ್ಗೋಡ್ರ ಅಂತೇಳಿ. ಹಾಂ, ಇವ್ರ ಮನೆ ಒಳಗೆ ಇದು ಇಟ್ಟಂಗಿ ತೆಗೆದ್ವಿ. ಇಟ್ಟಂಗಿ ತೆಗೆದ್ರೊಳಗೆ ಇದ್ರೊಳಗೆ ಒಂದು ನಾಗರಾಮ್ ಇತ್ತು ರೀ. ಇನ್ನೊಂದು ಇಟ್ಟು ಹಸನ್ ಮಾಡ್ತೀವಿ. ಅವ್ರು ಇವ್ರು ಮನೆಯವರು ಆಕಾರ ನೋಡಿದ್ರಂತ, ಹಿಂಗಾಗಿ ಅದನ್ನು ತೆಗೆದು ನೋಡಿದ್ವಿ. ಇಲ್ಲೊಂದು ನಾಗರಾಮನ ಐತ್ರಿ. ಇದನ್ನ ಹೋಗಿ ಜಂಗಲಿಗೆ ಬಿಡೋ ವ್ಯವಸ್ಥೆ ಮಾಡಿ. ಅದ ಶೇಕ್ ಆಗೋ ಮೂಮೆಂಟಿಗೆ ಇದು ಆಕತ್ರಿ. ಯಾವ್ದು ಗರಡ ಅಂತೆಲ್ಲ ಅಲ್ಲಿ ಅವ್ರು ಶೇಕ್ ಮಾಡಕತ್ತಾರ. ಹಿಂಗಾಗಿ ಅದಕ್ಕೆ ಅದು ಇದನ್ನ ಹಾಕಿ ಬಿಡೋಣ್ರಿ.
ಹಾಕ್ರಿ.
ಸೈಡ್ ಬರ್ರಿ.
ಇಲ್ಲ ಅಂತ ಬಾಯ್ ಬಡದ್ರ ನೋಡಿ ನನಗೆ.
ಹ್ಞೂ, ಇಲ್ಲೇ ನಮ್ಮ ಹೋಮ್ಗಾರ್ಡ್ ಸರ್ ಇವರು ನಮ್ಮ ಕಿ ಫಕೀರಪ್ಪ ಕಿಲಿಕೆ ಅವರು ಅನ್ನೋರು ನಮ್ದು ಒಂದಿಟ್ಟು ವಿಡಿಯೋ ಮಾಡಿದರೆ ಇವ್ರಿಗೆ ತುಂಬ ಧನ್ಯವಾದ ಹೇಳ್ಬೇಕು. ಅವರು ನಮ್ಮ ಜೊತೆಯಾಗ ನರಗುಂದಿಂದ ಬಂದಾರ. ಅವರು ನಮ್ಮ ಸಾಥಿ ರೀ ಅವರು. ಯಾಕಂತಂದ್ರೆ ಇಲ್ಲಿ ರಕ್ಷಣೆ ಮಾಡಿದ್ವಿ. ಯಾಕಂದ್ರೆ ಈ ಹಾವುಗಳನ್ನ ರಕ್ಷಣೆ ಮಾಡ್ಬೇಕು ರೀ. ಯಾಕಂದ್ರೆ ರಕ್ಷಣೆ ಒಳಗೆ ಇತ್ತಂತಂದ್ರೆ ಎಲ್ಲನೂ ನಮ್ಗೆ ಪರಿಸರ ಚಲೋ ಕೊಡ್ತೈತಿ. ಅದಕ್ಕೆ ನಾವು ದಯವಿಟ್ಟು ಎಲ್ಲರಿಗೂ ಅಮರಗೋಳದವರಿಗೆ ಜನತೆಗೆ ಏನು ಹೇಳೋದು ಅಂದ್ರೆ ತುಂಬ ಧನ್ಯವಾದಗಳು. ಯಾಕಂದ್ರೆ ಇಲ್ಲಿಂದ ಅಲ್ಲಿ ಮಟ್ಟ ಇಪ್ಪತ್ತು ಕಿಲೋಮೀಟ್ರ್ ಅಂದ್ರೆ ಹದಿನೈದು ಕಿಲೋಮೀಟ್ರ್, ಹನ್ನೆರಡು ಕಿಲೋಮೀಟ್ರನ್ನ ಹದಿನೆಂಟು ಕಿಲೋಮೀಟ್ರ್ ಐತಿ. ಅಲ್ಲಿಂದ ಇಲ್ಲಿ ಬಂದು ಅವರು ರಕ್ಷಣೆ ಮಾಡಂತ ಹೇಳ್ತಾರೆ. ಹಿಂಗಾಗಿ ರಕ್ಷಣೆ ಮಾಡಿ ಕ್ಯಾಶ್ ನಾವು ಊರು ತ ಜಂಗಲಿಗೆ ಹೋಗಿ ಬಿಡುವ ವ್ಯವಸ್ಥೆ ಮಾಡೋಣ ರೀ. ಹಿಂಗಾಗಿ ಅದನ್ನು ರಕ್ಷಣೆ ಒಳಗೆ ನೋಡಿ. ನಮಸ್ಕಾರ.
ಇಲ್ಲೇ ಮೆಟ್ಲ ಮ್ಯಾಗ ಕುಂತ ಇಲ್ಲಿ ಬಾಕಲ ಬಂದಿತ್ತು ಅದು ಇಟ್ಟಂಗಿ ಪುಟ್ಟಾಗ ಪಲ್ಯ ಮಾಡ್ತೀರ ನಿನಗ ಹಾಕೊಡ್ತೇವ ಮಾಡಿ.
ಹಾಂ, ಅದ.
ಕೊಳ್ಳಾಗ
ಇಲ್ಲ, ಅದೆಲ್ಲ ಕರೆ ಅವ್ರು
ಹೌದು.
ಹಾಕ್ತಿದ್ವಲ್ಲ ಅದನ್ನ.
ಹ್ಞೂ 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 ಹ್ಞೂ
ಆ ಕಡೆಯಲ್ಲಿದ್ದಾಗ ಎತ್ತಲಿಲ್ಲ, ಅದು ಡಬ್ಬ್ಯಾಗ ಹಾಕಿದ್ರು ಅವ್ರು.
ಹಿಂಗಾಗಿ ಹಾಂ ಅಲ್ಲೇ ನಿಂದ್ರಿ, ಹೆಚ್ಚು ಕಡೆ ನಿಂದ್ರಿ.
ಕಡೆಯಲ್ಲಿ ತೆಗಿಬೇಕಲ್ಲ ಅವ್ರು, ಡಬ್ಬ್ಯಾಗ ಹಾಕ್ಯಾರ.
ಹಾಂ, ಇದೇನೈತೆ ಅದ್ರೊಳಗೆ
ಬಾಗಲ ಬಂದಿತ್ತು, ಇಲ್ಲಿ ಮೆಟ್ಲ ಮ್ಯಾಗ ಕುಂತಿದ್ದೆ ನಾನು.
ಇಲ್ಲ ಇವರು ಇಲ್ಲಿ ಯಾಕಂತಂದ್ರೆ ರಕ್ಷಣೆ ಒಳಗೆ ಇತ್ತಂದ್ರೆ ಏನಾಗೋದಿಲ್ಲ ರೀ ಅದು. ಬರ್ರಿ, ಇನ್ನೊಂದು ಈಟ್ ನೋಡೋಣ ಬರ್ರಿ ಇದನ್ನು ಬರ್ರಿ ಅದ್ರ ಇನ್ನೊಂದು ನೋಡೋಣ ಸರ. ಇಲ್ಲಿ ಏನೈತಿ ಪೂರ್ತಿ ಕ್ಲೀನ್ ಮಾಡಿಬಿಡೋಣ ಇಟ್ಟಂಗಿದು ಗುಂಪು ಕ್ಲೀನ್ ಮಾಡಿ ಕ್ಯಾಶೆ ಅದನ್ನು ಇದು ಮಾಡೋಣ ಅಂತ ನೋಡೋಣ ಸರ್ ಇದು. ಯಾಕಂದ್ರೆ ಈ ಹೊರಬೀಸ ಇದ್ರೊಳಗೆ ಸ್ಕಿನಿ ಇದ್ರದೊಳಗೆ ಭಾಳ ಬರುವ ಸಹಜವಾಗಿ ರೀ. ಅದಕ್ಕೆ ನಾವು ಡಾಂಬರ್ ಗುಳ್ಗೆ ಫಿನಾಯ್ಲ್ ಜಾಸ್ತಿ ಯೂಸ್ ಮಾಡಬೇಕು. ಈ ತಂಪು ಏರಿಯಾ ಟೈಮ್ದಾಗ, ಚಳಿಗಾಲದಾಗ ಮತ್ತು ಬ್ಯಾಸ್ಗೆ ಕಾಲದಾಗ ಒಟ್ಟು ಅವು ಒಮ್ಮೊಮ್ಮೆ ತಂಪಿದ್ದಾಗ ಗರ್ಮಿ ಹುಡ್ಕೊಂಬರ್ತವೆ, ಗರ್ಮಿ ಇದ್ದಾಗ ತಂಪು ಹುಡ್ಕೊಂಡು ಹೋಕ್ಕವು. ಅದಕ್ಕೆ ಭಾಳ ಹುಷಾರಿಂದ ಇರ್ಬೇಕು ರೀ ನಾವು. ನಮಸ್ಕಾರ ಸರ್.
ಹ್ಞೂ ಅದು ಇಲ್ಲೇ ಹಾಕೊಂಡು ಪೋಟ್ ಮಾಡ್ಕೊಂತ ಪೋಟ್ಕೊಂತ ಅಲ್ಲಿ ಹೋಗಿತ್ತು ನೋಡ್ರಿ ಅದು. ಪೋಟ್ ಮಾಡ್ಕೊಂತ ಪೋಟ್ ಮಾಡ್ಕೊಂತ. ಹಾಂ.